ಹೊಸ ವ್ಲಾಗ್ ಶುರು ಮಾಡಕತ್ತೀವಿ ನೋಡ್ರಿ. ಆರನೇ ಗಣಪತಿ ತರ ಅಲ್ಲ, ಸಾರಿ, ಏಳನೇ ಗಣಪತಿ, ಪಾಲಿ ಗಣಪತಿ ದರ್ಶನ ಮಾಡಕ್ಕೆ ಹೊಂಟೀವಿ. ರಶ್ಶು ಅಂದ್ರೆ ರಶ್ ಐತಿ. ನಾನು ಎರಡನೇ ಸತಿ ಇಲ್ಲಿ ಹೊಂಟಿರೋದು. ಸೊ ಎಷ್ಟು ವ್ಲಾಗ್ ಲೇನಾದ್ರಿಂದ ಅಷ್ಟಂದ್ರೆ ನಾಲ್ಕು ತಾಸು, ಬರೋಬ್ಬರಿ ನಾಲ್ಕೂವರೆ ತಾಸು ಜರ್ನಿ ಐತಿ ನೋಡ್ರಿ ಇಲ್ಲಿಗೆ. ಕುಂತ್ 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 ಬೇಸರ ಅದಕ್ಕೆ ಖರೆ ಹೇಳ್ಬೇಕಂದ್ರೆ. ಮತ್ತೀಗ ಇಲ್ಲಿ ವ್ಲಾಗ ಶುರು ಮಾಡೀನಿ. ती गर्दी. हां, मग पालीचं महाडचं, हां तेच नाही, ते डिलीट करलं.
नाही नाही, महाड आहे, महाड आहे. ते कॅन्सल करतो व्हिडिओ.
महाडचं गणपतीचं आहे, पालीचं याचं नंतर करणार आहे आम्ही. ಆ್ಯಕ್ಚುಲಿ ನಾವು ಏಳನೇ ಗಣಪತಿ ನೋಡಿರೋದು ಮಹಾ ಮಹಾಡ್ ಗಣಪತಿ ನೋಡ್ರಿ. ನಾನು ನಿಮ್ಗೆ ತೋರ್ಸಾಕತ್ತೀನಿ. ಸೊ ನಾನು ಸ್ಟಾರ್ಟಿಂಗ್ನಾಗ ನಾವೇನು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತಿದ್ನಲ್ಲ, ನಾನು ಪಾಲಿ ಗಣಪತಿ ಅಂತಂದು ಹೇಳಿಬಿಟ್ಟೆ. ಪಾಲಿ ಗಣಪತಿ ಎಂಟನೇ ಗಣಪತಿ ನಾವು ನೋಡ ನೋಡೋದು. ಸೊ ಇದಾದಮೇಲೆ ಅಲ್ಲಿಗೆ ಹೋಗ್ತೀವಿ. ಯಾಕಂದರೆ ನಾವು ಲೇಣಾದ್ರಿಂದ ಇಲ್ಲಿಗೆ ಬರೋಕೆ ನಾಲ್ಕು ತಾಸು ಡಿಫ್ರೆನ್ಸ್ ಇತ್ತು. ಸೊ ನಾ ಸುಮಾರು ನಾಲ್ಕು ನಾಲ್ಕೂವರೆ ತಾಸು ಜರ್ನಿ ಮಾಡಿಕೊಂಡು ಮಹಾಡ್ ಗಣಪತಿ ನೋಡಿಕೊಂಡು ಇಲ್ಲಿಂದ ನಾವು ಪಾಲಿ, ಪಾಲಿಯಿಂದ ಪುಣೆ ಹಿಂಗೆ ಹೋಗೋರದೀವಿ. ಸೊ ಪಾಲಿ ಗಣಪತಿ ನೋಡಿಕೊಂಡು ಪುಣೆ ಹತ್ತಿರ ಆಕತಿ. ಹೀಗಾಗಿ ಲಾಸ್ಟ್ ಅದು ನಾವು ಎಂಟನೇ ಗಣಪತಿ ಅದನ್ನು ನೋಡೋರಿದ್ವಿ. ನಾನು ನನಗೆ ಕನ್ಫ್ಯೂಸ್ ಆಗಿ ನಾವು ನಾನು ಪಾಲಿ ಗಣಪತಿ ಅಂತ ಹೇಳಿದೆ. ಸೊ ಇದು ಮಹಾಡದ ಗಣಪತಿ ನೋಡಿರಿ. ಇನ್ನೊಂದೇನೆಂದರೆ ಈಗ ರೀಸೆಂಟಾಗಿ ಇಲ್ಲಿ ಗಣೇಶ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ ರೀ. ಸೊ ಅಲ್ಲೆಲ್ಲ ಎಲ್ಲ ನಾವು ಹೋಗಿ ಹೋಗ್ತಿರೋದ ಗಣೇಶ ಎಲ್ಲ ಗಣಪತಿ ದರ್ಶನಕ್ಕಲ್ಲ. ಹೀಗಾಗಿ ಮತ್ತು ರಶ್ಶೂ ಇತ್ತು. ಈಗ ಗಣೇಶ ಜಯಂತಿ ಆದಮೇಲೆ ಸುಮಾರು ಒಂದು ತಿಂಗಳ ತನಕ ಇಲ್ಲಿ ಹಂಗೆ ನಡೀತಾನೆ ಇರ್ತಾವೆ ಅಭಿಷೇಕ ಅದು, ಮತ್ತು ಜನ ನೋಡೋಕೆ ಬರ್ತಾ ಬರ್ತಿರ್ತಾರೆ. ಹೀಗಾಗಿ ಎಲ್ಲ ಡೆಕೋರೇಷನ್ ಏನು ಮಾಡಿದ್ರಲ್ಲ ಗಣಪತಿ ಗುಡಿ ಒಳಗೆ, ದೇವಸ್ಥಾನದೊಳಗೆ, ಹೀಗಾಗಿ ಅವೆಲ್ಲ ಹಂಗೆ ಇದ್ದು ನೋಡಿರಿ. ನೀವು ಇಲ್ಲೇ ನೋಡ್ತಿರ್ಬೇಕು ಇವೆಲ್ಲ ಇವು ಇರ್ತಾವಲ್ಲ ರೀ, ಕಾಳುಗಳು ಇರ್ತಾವಲ್ಲ, ಕಾಳದಿಂದ ಎಲ್ಲ ಕಾಳುಗಳನ್ನು ಅಕ್ಕಿ ಆಯ್ತು, ರಾಗಿ, ನವಣೆ ಈ ರೀತಿ ಎಲ್ಲ ಕಾಳುಗಳನ್ನ ಉಪಯೋಗಿಸ್ಕೊಂಡು ರಂಗೋಲಿ ಹಾಕಿ ಡಿಸೈನ್ ಮಾಡಿ ಡೆಕೋರೇಷನ್ ಮಾಡಿದ್ರು ನೋಡಿರಿ. ಇದು ಮಹಾ ಗಣಪತಿ ಒಳಗಿಂದು. ಸೊ ಸುಮಾರು ಹೂವಿನ ಅಲಂಕಾರ ಅವು ಎಲ್ಲ ಒಳಗಡೆ ಇದ್ದ ಇದ್ವು. ಇನ್ನೊಂದು ಏನಂದ್ರೆ ಇಲ್ಲಿ ಒಳಗಡೆ ಗಣಪತಿಗೆ ನಾವು ಮಹಾಗಣಪತಿನ ಮುಟ್ಟಿ ಗರ್ಭಗುಡಿ ಒಳಗೆ ಬಿಡ್ತಾರೆ. ಮತ್ತು ಗಣಪತಿನ ಮುಟ್ಟಿ ನಾವು ನಮಸ್ಕಾರ ಮಾಡುವಂಥ ಅವಕಾಶನ ಇಲ್ಲಿ ಐತಿ. ಆದರೆ ವಿಡಿಯೋ ಮತ್ತು ಫೋಟೋ ತೆಗಿಯಂಗಿಲ್ಲ. ಸೊ ಇಲ್ಲಿ ಒಂದು ಇಷ್ಟು ನಿಜವಾಗಿ ಖುಷಿ ಅನ್ನಿಸ್ತಂದ್ರೆ ನಮ್ಗೆ ಆ ಗಣಪತಿ ನೋಡಿ ಮತ್ತು ಮುಟ್ಟಿ ನಾವು ಗರ್ಭಗುಡಿ ಒಳಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ದರ್ಶನ ತೊಗೊಂಡು ಬಂದೀವಿ ನೋಡಿರಿ. ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ಮತ್ತು ಸುಮಾರು ಒಂದು ಎರಡು ತಾಸು ನಾವು ಕ್ಯೂನ್ಯಾಗ ನಿಂತ್ಕೊಂಡಿದ್ದೀವಿ ನೋಡಿರಿ. ಅಷ್ಟು ರಶ್ ಇತ್ತು ಇಲ್ಲಿ. ಯಾಕಂದ್ರೆ ರೀಸೆಂಟಾಗೆಲ್ಲ ಗಣೇಶ ಜಯಂತಿ ಆಗಿದ್ವಲ್ಲ, ಸುಮಾರು ಒಂದು ತಿಂಗಳು ಎರಡು ತಿಂಗಳು ಹೀಗಾಗಿ ಹಿಂಗೆ ಕಾರ್ಯಕ್ರಮಗಳು ನಡೀತಾನೆ ಇರ್ತಾವಂತ ಇಲ್ಲಿ. ಹೀಗಾಗಿ ಭಾಳ ರಶ್ ಇತ್ತು. ಮತ್ತು ಏಳನೇ ಗಣಪತಿ ದರ್ಶನನೂ ಮಸ್ತ್ ಅಂದ್ರೆ ಮಸ್ತ್ ಆತು ನೋಡಿರಿ. ಇನ್ನು ಒಳಗಡೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಅಷ್ಟೊಂದು ಇರಲಿಲ್ಲ ಅವಕಾಶ. ಆದ್ರೆ ಗಣಪತಿ ಮಾತ್ರ ನಾವು ಮುಟ್ಟಿ ನಮಸ್ಕಾರ ಮಾಡಿ ಹೊರಗಿಂದ ಒಂದು ಕ್ಲಿಪ್ಸ್ ತೊಗೊಂಡು ಬಂದ್ವಿ. ಸೊ ಇವ ಇದು ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇನ್ನು ಎಂಟನೇ ಗಣಪತಿ ಯಾವ್ದು ನೋಡ್ತೀವಿ ಅಂತ ನೆಕ್ಸ್ಟ್ ವ್ಲಾಗ್ನಾಗ ಖಂಡಿತ ಶೇರ್ ಮಾಡ್ಕೋತೀನಿ.